ವಿಚಾರಕ್ಕೆ ಬಂದಾಗ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಕೆಲವು ನ್ಯೂನ್ಯತೆಗಳಿದ್ದು, ನಿಮಗೆ ಪ್ರತಿ ಮೀಟಿಂಗಲ್ಲೂ ಹೇಳಿದ್ದೀನಿ. ಏನು ಡಾಟಾಗಳು ಫೀಡ್ ಮಾಡಿದ್ರಲ್ಲ ತಪ್ಪಿದೆ, ಕೆಲವರೆಲ್ಲ ಬ್ಲಾಂಕ್ ಇದೆ. ಈ ವಿಚಾರದಲ್ಲಿ ಚರ್ಚೆ ಮಾಡಬೇಕು ಅಂತ ನಾನು ಅಲ್ಲಿ ವಿಚಾರ ಎತ್ತೆ. ನಮ್ಮ ಕಾರ್ಯಾಧ್ಯಕ್ಷರು ನಂಜುಂಡೇಗೌಡರು, ನಾನು, ಸ್ವಾಮಿಯವರು ಮತ್ತು ನಮ್ಮ I T coordinator Anil Inamdar ಅವರು ಹೋದ್ವಿ, ಚರ್ಚೆ ಮಾಡಿದ್ವಿ. ಗೌಡರು ಕೆಲವು ಪ್ರಶ್ನೆ ಕೇಳಿದರು, ನಾವು ಕೇಳಿದ್ವಿ. ಅಲ್ಲಿ ಏನು ಈ ಏನು ಅಪ್ಲೋಡ್ ಮಾಡಿರ್ತಕ್ಕಂಥ ಡಾಟಾಗಳು ಅಂದರೆ ಬೇಸಿಕ್ ಡಿ ವೇಜ್ ಡೀಟೇಲ್ಸು ತಪ್ಪಿದೆ, ಕೆಲವರಿಗೆ ಬ್ಲಾಂಕ್ ಇದೆ. ಬ್ಲಾಂಕು ಅಂತಂದಮೇಲೆ ನೀವು ಎನ್ ಸಿ ಪಿ ಪೀರಿಯಡ್ ತೊಗೊಂದಿರ ಅಂದರೆ non contribution period. Non contribution period ಹೋದರೆ ಏನಾಗುತ್ತೆ, ಪೆನ್ಷನ್ ಕಾಲಕ್ಕೆ ಕ್ಯಾಲ್ಕುಲೇಷನ್ಗೆ ಎಫೆಕ್ಟ್ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ ಒಂದು ಎರಡು ಸಾವಿರದ ಒಂದರವರೆಗೂ ಹೆಚ್ಚು ಕಮ್ಮಿ ನಮ್ಗೆ ಯಾರಿಗೂ ಡಿಫ್ರೆನ್ಸ್ ಬರೋಲ್ಲ, ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳೋದು ಬೇಡ. ಆಮೇಲೆ ಕೊನೆ ಅರವತ್ತು ತಿಂಗಳಿದೆಯಲ್ಲ, ಆ ಅಲ್ಲಿ ನಮಗೆ ಸ್ವಲ್ಪ ಅವರು ಏನು ಡಾಟಾ ಫೀಡ್ ಮಾಡಿದ್ರೆ ಅಲ್ಲಿ ನಮಗೆ ಕ್ಯಾಲ್ಕುಲೇಷನ್ಗೆ ಎಫೆಕ್ಟ್ ಆಗುತ್ತೆ. ಸೊ ಇದೆಲ್ಲ ಅವ್ರ ಗಮನಕ್ಕೆ ತಂದ್ವಿ. ಗಮನಕ್ಕೆ ತಂದಾಗ ಅವರು, ಸರ್ ಇದ್ರ ಬಗ್ಗೆ ಅರ್ಜಿ ಕೊಡಿ, ನಾವು ಬೇಕಾದ್ರೆ ನಿಮ್ಮ ಎಂಪ್ಲಾಯರ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ವಾಪಸ್ ಹಾಕಿದ್ಮೇಲೆ ಅವ್ರು ಕರೆಕ್ಷನ್ ಮಾಡಿ ಕಳಿಸ್ಬೇಕು. ಇನ್ನು ಕೆಲವರು ನಮ್ಮ ಸ್ನೇಹಿತರೊಬ್ಬರಿದ್ದಾರೆ, ಅವ್ರು ಕೆಲವು ತಪ್ಪುಗಳಿದ್ದಾವೆ, ಎಂಪ್ಲಾಯಿ ಕಡೆಯಿಂದ ತಪ್ಪುಗಳಿದ್ದಾವೆ. ಎಮ್ ಐ ಡಿ ಡೀಟೇಲ್ ತಪ್ಪು ಹಾಕಿದ್ದಾರೆ, date of joining date of exit ಎರಡೂ ಒಂದೇ ಹಾಕಿರೋದು, ಅದು ಸಹ ತಪ್ಪಿದೆ. ಯಾರ್ದನ್ನ ಹೆಚ್ಚು ಕಮ್ಮಿ ಇದ್ದರೆ ಅರ್ಜಿ ಕೊಡಿ, ಅದನ್ನು ಪರಿಶೀಲನೆ ಮಾಡಿ ವಾಪಸ್ ಕಳಿಸಿ ಆಮೇಲೆ ಕರೆಕ್ಷನ್ ಮಾಡ್ತೀವಿ ಅನ್ನೋದು. ಮೇಜರ್ ಇದ್ದರೆ, ಸಣ್ಣ ಪುಟ್ಟ ಇದ್ದರೆ ಬೇಡ. ಯಾಕೆಂತಂದರೆ ಸಣ್ಣ ಪುಟ್ಟ ಅಂತಂದರೆ ಒಂದು ಎರಡು ಸಾವಿರದ ಐದು ಹಿಂದಕ್ಕೆ ಇದ್ರು ಸಣ್ಣ ಪುಟ್ಟ ಇದ್ರೂ ನಮ್ಮದು ಡಿಫ್ರೆನ್ಸ್ ಅಮೌಂಟ್ ಬರೋದು ಕಡಿಮೆ. ಯಾಕೆಂದರೆ ನಾವು ಮಿನಿಮಮ್ ಒಳಗಡೆನೇ ಇದ್ವಿ ಅವಾಗಿನ. ಸೊ ಆ ರೀತಿ ಡಿಫ್ರೆನ್ಸ್ ಇದ್ದರೆ ಕೊಡಿ. ಅದಾದ ನಂತರ ನಾವು ಇನ್ನು ಕೆಲವು ಪ್ರಶ್ನೆ ಕೇಳಿದ್ವಿ. ನೀವು ಪ್ರೋರಾಟ ಸಿಸ್ಟಮ್ ಅಂತ ಇದ್ರಲ್ಲ, ಈಗ ಜೂನ್ ತಿಂಗಳಲ್ಲಿ ಒಂದು ಸರ್ಕ್ಯುಲರ್ ಹೊಡ್ಸಿರಿ, ಹದಿಮೂರು ಐದಕ್ಕೆ ಒಂದು ಎಫ್ ಎ ಕ್ಯೂ ಪ್ರಶ್ನೆ ಕೇಳಿದ್ರಿ, ಅದರೆಲ್ಲ ಕ್ಲಾರಿಫಿಕೇಷನ್ ಮಾಡಿದರೆ ನೀವು ಪ್ರೋರಾಟ ಸಿಸ್ಟಮ್ ಯಾಕೆ ತರ್ತಾ ಇದ್ದೀರಾ ಸರ್? ಅದ್ರ ಬಗ್ಗೆ ನಮಗಿನ್ನೂ ಮಾಹಿತಿ ಬಂದಿಲ್ಲ. ಕೇಂದ್ರ ಕೇಂದ್ರದಿಂದ ಏನು ಮಾಹಿತಿ ಬರುತ್ತೋ ಅದ್ರ ಪ್ರಕಾರ ನಾವು ನಿಗದಿ ಮಾಡ್ತೀವಿ. ಅದಾದ ನಂತರ ಈ ನಮ್ಮ ಬೊಮ್ಮಸಂದ್ರ ಪಿ ಪಿ ಒ ಆಫೀಸಿಂದ ಒಂದು ಎರಡು ಮೂರು ಸುಮಾರು ಪಿ ಪಿ ಒ ನಂಬರ್ಗಳು ಎಲ್ಲ ವಾಟ್ಸಪ್ಪಲ್ಲಿ ಹರಿದಾಡ್ತದೆ, ನೀವು ನೋಡಿರ್ಬೋದು ಅವು. ನಾನು ಪರಿಶೀಲನೆ ಮಾಡಿದಾಗ ಅಲ್ಲಿ ಯಾವುದೇ ಒಂದು ಡಾಟಾ ಇಲ್ಲ. ಅಲ್ಲಿ no data found against this P P O number ಅಂತ ಬರ್ತದೆ. ಅಂದರೆ ಇದು ಫೇಕು. ಈ ಫೇಕು ಪಿ ಪಿ ಒ ಬಿಡೋದ್ರಿಂದ ಯಾರಿಗೆ ಪುರುಷಾರ್ಥಕ್ಕೆ, ಯಾರಿಗೆ ಏನು ಅದರಿಂದ ಉಪಯೋಗ? ನೀವೆಲ್ಲ ಬೇ ಹಲವಾರು ಜನ ನೋಡಿರಬೇಕು. ಕುಮಾರಸ್ವಾಮಿ ಅನ್ನೋದು ಹೆಸರು, ಅವ್ರದ್ದು ಒಂದು ಹೆಚ್ಚು ಕಮ್ಮಿ ಅರವತ್ನಾಲ್ಕು ಸಾವಿರ ಪೆನ್ಷನಬಲ್ ಸ್ಯಾಲ್ರಿ, ಇಪ್ಪತ್ತೊಂದಕ್ಕೆ ರಿಟೈರ್ಡ್ ಆಗಿದ್ದಾರೆ, ಅವರಿಗೆ ಹದಿನೆಂಟು ಸಾವಿರ ರೂಪಾಯಿ ಪೆನ್ಷನ್ ನಿಗದಿ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಪಿ ಪಿ ಒ ಆರ್ಡ್ರು ಬಿಟ್ಟಿದ್ದಾರೆ. ಅದ್ರ ನೋಡ್ರೆ ಯಾವುದೇ ಡಾಟಾ ಇಲ್ಲ, ಅದು ಬೋಗಸ್. ಆ ನಂತರ ಇನ್ನೊಬ್ರು ವೀರಭದ್ರಪ್ಪ ಅಂತ, ವೀರಭದ್ರಪ್ಪ ಅಂತ ಬಿಟ್ರೆ ಅದನ್ನು ಸಹ ಹಾಗೇ ಇದೆ. ಆಮೇಲೆ ಇನ್ನೂ ಒಂದು ಸಹ ಪ್ರವೀಣ್ ಕೋರಿ ಅವ್ರಿಗೆ ಹೋಗಿದೆ.
ಅಲ್ಲಿ ಹೆಸರುಗಳೆಲ್ಲ ಹೈಡ್ ಮಾಡಿದ್ದಾರೆ. ಸೊ ಅವರು ಸತ್ಯಾಸತ್ಯತೆ ಅವರು ಪರಿಶೀಲನೆ ಮಾಡಿರ್ತಾರೆ ಅಂತ ಒಂದು ಊಹೆ ಇದೆ. ಆದರೂ ಅದರಲ್ಲಿ ಪ್ರೋರಾಟ ಸಿಸ್ಟಮನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈಗ ಪ್ರೋರಾಟ ಸಿಸ್ಟಮ್ ಹೆಂಗೆ ಮಾಡ್ತಾರೆ? ಮೊದಲಾಗಿದ್ದರೆ ಹಂತ ಹಂತವಾಗಿ ಮಾಡೋರು, ಐದು ಸಾವಿರ, ಆರೂವರೆ ಸಾವಿರ, ಹದಿನೈದು ಸಾವಿರಕ್ಕೆ ನಿಗದಿ ಮಾಡಿಬಿಟ್ಟು ನಿಮ್ಮದು ಇಷ್ಟು ನಿಗದಿ ಆಗುತ್ತೆ ಅಂತ ಕೊಡೋರು. ಈಗ ಹೈಯರ್ ಪೆನ್ಷನ್ ಪ್ರಕಾರ ಏನು ಮಾಡ್ತಾರೆ, ಕೊನೆಯ ಅರವತ್ತು ತಿಂಗಳು ಆಧರಿಸಿ, ಸರಾಸರಿ ಆಧರಿಸಿ ನಮ್ಮ ಒಂದು ಪೆನ್ಷನ್ ನಿಗದಿ ಮಾಡ್ತಾರೆ. ಆ ಅರವತ್ತು ತಿಂಗಳು ಹೆಂಗೆ ತೊಗೊತಾರೆ? ಉದಾಹರಣೆಗೆ ನಾವು ಎರಡು ಸಾವಿರದ ಹದಿನೇಳಕ್ಕೆ ನಾವು ನಿವೃತ್ತಿ ಆದ್ವಿ. ಅಲ್ಲಿಗೆ ಅರವತ್ತು ತಿಂಗಳು ಅಂದರೆ ಒಂದು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೇಳರವರೆಗೂ ಮೂರು ವರ್ಷ ಅಂದರೆ ಮೂವತ್ತಾರು ತಿಂಗಳು. ಅರವತ್ತಲ್ಲಿ ಮೂವತ್ತಾರು ಇನ್ನು ಇಪ್ಪತ್ನಾಲ್ಕು ಉಳಿತು. ಇಪ್ಪತ್ನಾಲ್ಕು ಯಾವುದು? ಒಂದು ಒಂಬತ್ತು ಎರಡು ಸಾವಿರದ ಹದಿನಾಲ್ಕು ಹಿಂದಕ್ಕೆ. ಅಂದರೆ ಅಲ್ಲಿ ಎರಡು ಹಂತದಲ್ಲಿ ಅವರು ನಿಗದಿ ಮಾಡ್ತಾರೆ. ಇದು ನಮಗಿನ್ನ ಮಾಹಿತಿ ಬಂದಿಲ್ಲ. ಮತ್ತು ಸುತ್ತೋಲೆಯಲ್ಲಿ ಏನು ಹೇಳ್ತಾರೆ, ಯಾವುದೇ ಒಂದು ಸ್ಪೆಸಿಫಿಕ್ ಆಗಿ ಮೆಥಡಾಲಜಿ ಇಲ್ಲ, ಪೆನ್ಷನ್ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಸಪ್ರೇಟ್ ನಾವು ಕೊಡೋದಿಲ್ಲ, ಅಂದರೆ ಪ್ರೋರಾಟ ಸಿಸ್ಟಮನ್ನೇ ಮುಂದುವರಿಸ್ತೀವಿ. ಪ್ರೋರಾಟ ಸಿಸ್ಟಮ್ ಅದನ್ನು ಮಾಡ್ರಿ, ಇದು ಎರಡೇ ಮೆಥಡು. ಆಮೇಲೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಂಥ ನಿವೃತ್ತಿ ಆದವರಿಗೆ ಸಾಮಾನ್ಯ ಪ್ರೋರಾಟ ಸಿಸ್ಟಮ್ ಬರಲ್ಲ, ಅವ್ರಿಗೆ ಪೂರ್ತಿ ಹದಿನೈ ಅರವತ್ತು ತಿಂಗಳೇ ಬರ್ತದೆ. ಸೊ ಇದೆಲ್ಲ ಮಾಹಿತಿಗಳು ಇತ್ತೀಚೆಗೆ ನಡೀತವೆ. ಬಟ್ ಫೇಕು ಆಗಿನ ಪಿ ಪಿ ಒಗಳು ಬತ್ತಲ್ಲ, ಅದನ್ನು ಯಾರೂ ನಂಬೇಡ್ರಿ, ಅದನ್ನು ಯಾರಿಗೂ ಫಾರ್ವರ್ಡ್ ಮಾಡಬೇಡಿ. ಯಾಕೆ ನಾನೆಲ್ಲ ಚೆಕ್ ಮಾಡಿದೆ, ಯಾವುದೇ ಡಾಟಾ ಇನ್ನು, ಯಾಕೆಂದ್ರೆ ನಮ್ಮವ್ರು ಯಾರೂ ಇನ್ನೂ ದುಡ್ಡು ಕಟ್ಟಿಲ್ಲ ಅಲ್ಲಿ. ಸೊ ಆ ಇನ್ನು ಪ್ರೊಸೆಸ್ ಇವಾಗ ಸ್ಟಾರ್ಟ್ ಆಗಿದೆ. ಉದಾಹರಣೆಗೆ ಮಂಡ್ಯ ವಿಭಾಗದಲ್ಲಿ ಪ್ರೊಸೆಸ್ ಆಗ್ತಾ ಇದೆ. ಅಲ್ಲಿ ಏನಾಗಿದೆ, ಒಂದು ನಿಮ್ಮ ಅಡಿಷನಲ್ ಡಾಕ್ಯುಮೆಂಟ್ ಕೊಡಿ ಅಂತ ಅಂದ್ಬಿಟ್ಟು ಆ ಎಂಪ್ಲಾಯಿಗಳದ್ದು ಅರ್ಜಿಗಳನ್ನ ಎಂಪ್ಲಾಯರಿಗೆ ಅಂದರೆ ಡಿವಿಷನ್ ಆಫೀಸಿಗೆ ವಾಪಸ್ ಹಾಕಿದ್ದಾರೆ. ಎಂಪ್ಲಾಯಿಗೆ ಏನು ಕೊಟ್ಟಿದ್ದಾರೆ, ನಿಮ್ಮ ಅಡಿಷನಲ್ ಡಾಕ್ಯುಮೆಂಟ್ ಕೊಟ್ಟು ನಿಮ್ಮ ಎಂಪ್ಲಾಯರ್ ಭೇಟಿಯಾಗಿ ಅಂತ ಅವ್ರಿಗೆ ಮೆಸೇಜ್ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಇಲ್ಲ ನಾವು ಅದನ್ನು ನಾವು ಕಟ್ಕೊಂತೀವಿ, ನೀವು ಅದನ್ನೇನು ತಲೆ ಕೆಡ್ಸ್ಕೊಂಬೇಡಿ ಅಂತ ಹೇಳಿದ್ದಾರೆ. ಹಂಗೆ ಈಗ ನೆಕ್ಸ್ಟ್ ಈಗ ಪ್ರೊಸೆಸ್ ಆಗಿದೆ. ನಿಮ್ಮ ಒಂದು ಯಾವುದೇ ಒಂದು ಡೌಟ್ಸು ಕ್ಲಾರಿಫಿಕೇಷನ್ ಏನೇ ಇದ್ದರೂ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಾಗಿ ಅರ್ಜಿ ಕೊಟ್ಟು ಸರಿಪಡಿಸ್ಕೊಳ್ಳಿ. ಮೇಜರ್ ಡಿಫ್ರೆನ್ಸ್ ಇದ್ದರೆ, ಇಲ್ಲ ಅಂತಂದರೆ ಸಣ್ಣ ಪುಟ್ಟ ಇದ್ದರೆ ಮೈನರ್ ಆಗಿದ್ದರೆ ಬಿಡಬಿಡಿ, ನೆಗ್ಲ ನೆಗ್ಲೆಕ್ಟ್ ಮಾಡಿ.